ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರೊಳಗೆ. ಈ ವಿಷಯ ಏನಪ್ಪ ಅಂದ್ರೆ ನಿನ್ನೆ ಅಥರ್ಗಾ ಕಣ ಐತ್ರಿ. ಅಥರ್ಗಾ ಕಣ ಏನೇನು ಐತ್ರಿ ಮತ್ತು ಅಲ್ಲಿ ಯಾವ ಟ್ರ್ಯಾಕ್ಟರ್ ಬಂದಾವ್ರಿ ಯಾಕಂದಾಗ ಮತ್ತು ಏನೇನು ಯಾವ ಟ್ರ್ಯಾಕ್ಟರ್ ಆಟ ಆಡ್ಯಾವ್ರಿ ಅಂತೇಳಿ ಎಲ್ಲ ಈ ವಿಡಿಯೋದಾಗ ನೋಡ್ರಿ. ನಿನ್ನೆ ಅಥರ್ಗಾ ಕಣ ಐತಿ ನೋಡ್ರಿ. ನಿನ್ನೆ ಟೋಟಲ ನಾ ಬರೋ ಟೈಮಕ್ಕೆ ಅಂದ್ರೆ ನೋಡ್ರಿ, 6 ಗಂಟೆ ಅನ್ನೋದಕ್ಕೆ ರೀ ಒಂದು 5 ಟ್ರ್ಯಾಕ್ಟರ್ಗಳು ಬಂದಿದ್ರು ರೀ. 5 ಟ್ರ್ಯಾಕ್ಟರ್ ಬಂದಿದ್ರು ರೀ. ಅಂತ 6 ಗಂಟೆ ಸುಮಾರದು ಏನು ಮಾಡ್ರಿ ಅಂದ್ರೆ ರೀ, ಪೂಜಾ ಕಾರ್ಯಕ್ರಮ ಮಾಡಿಬಿಟ್ರಿ. ಮರಿ ಇಂಡಿ ಹುಲಿ ರೀ, ಇಂಡಿ ಹುಲಿ ರೀ, ಎರಡು ಟ್ರ್ಯಾಕ್ಟರ್ ಒಳಗೆ ತೊಗೊಂಡ್ರಿ ಪೂಜಾ ಕಾರ್ಯಕ್ರಮ ಮಾಡಿಬಿಟ್ರಿ ನೋಡ್ರಿ. ಅಂದ್ರೆ ಪೂಜಾ ಕಾರ್ಯಕ್ರಮ ಮಾಡಿರಿ ಅಂತ ಎಲ್ಲರಿಗೆ ಒಂದು ಸ್ವಲ್ಪ ಕಮಿಟಿಯವರ ಒಂದು ಸ್ವಲ್ಪ ಎಲ್ಲರಿಗೆ ಗುರು ಹಿರಿಯರಿಗೆ ಎಲ್ಲರಿಗೆ ಒಂದು ಸ್ವಲ್ಪ ಸನ್ಮಾನದೆಲ್ಲ ಮಾಡಿಸ್ಂದ್ರೆ ಈ ಕಾರ್ಯಕ್ರಮ ಏನೈತೆ ನೋಡ್ರಿ, ಬೆಳಿಗ್ಗೆ ಆಡಿಸ್ತೀವತ್ತಂದ್ರೆ ನೋಡ್ರಿ, ಬೆಳಿಗ್ಗೆ 7 ಗಂಟೆಗೆ ಆಡಿಸ್ತೀವತ್ತಂದರೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮ ಅಂದ್ರೆ ಈ ಕಣ ಏನೈತೆ ನೋಡ್ರಿ, ಹರ್ಯಾಗ ಆಡಿಸ್ತೀನಂತಂದ್ರೆ ಅದು ಅದ್ರ ಬಳಕ ರೀ. ಅಂತ ರಾತ್ರಿ ಮತ್ತು ಯಾವ ಟ್ರ್ಯಾಕ್ಟ್ರ್ ಬಂದಾವ ಅಂದ್ರೆ ನೋಡ್ರಿ, ಜುಮ್ನಾಳ್ ಪಾಳೆಗಾರ ನ್ಯೂ ಹಾಲ್ಯಾಂಡ್ ಒಂದು ಬತ್ರಿ. ಮತ್ತು ರೀ ಟಿ ಬಾಸ್ ಕಬ್ಬು ರೀ, ಪಾಮಲದಿನ್ನಿ ಬಾಸ್ ರೀ, ಅಂತ ರೀ ಶೇಗನ್ ಶಿವ್ಲಿ ರೀ, ಕೊನ್ನೂರು ಕುಬೋಟ ರೀ. ಮತ್ತು ಭಾಳ ಅಂದ್ರೆ ಭಾಳ ಟ್ರ್ಯಾಕ್ಟ್ರುಗಳು ಬಂದಾವೆ ರೀ. ಈಗ ಅಲ್ಲಿ ಹೋಗಿ ತೋರಿಸ್ತೇನೆ ರೀ ಯಾವ ಟ್ರ್ಯಾಕ್ಟ್ರುಗಳು ಬಂದಾವು ಏನು ಮಾಡ್ಯಾವ ಅಂತ ಹೇಳ್ರಿ. ಈಗ ಮಿನಿಮಮ್ ಇಲ್ಲಂದ್ರೆ ಒಂದು 10 ಟ್ರ್ಯಾಕ್ಟರ್ ಮ್ಯಾಗ ಬಂದಾವೆ ರೀ. ಈಗ ಇನ್ನೊಂದು 2-3 ತಾಸ್ದಾಗ ರೀ ಆಟ ಸ್ಟಾರ್ಟ್ ಮಾಡಿ ಇನ್ನೊಮ್ಮೆ ಕಾಟ ಮಾಡಿಸಿ ಎಲ್ಲ ಟ್ರ್ಯಾಕ್ಟ್ರುಗಳ ಆಟ ಆಡ್ಲಕ್ಕ ಸ್ಟಾರ್ಟ್ ಮಾಡ್ತಾವೆ ರೀ. ಎಲ್ಲರೂ ವಿಡಿಯೋ ನೋಡಿರಿ. ಮತ್ತು ರೀ ನಿನ್ನೆ ರಾತ್ರಿ ಇಂಡಿ ಹುಲಿ ರೀ, ಮರಿ ಇಂಡಿ ಹುಲಿ ರೀ, ಒಂದು ಸ್ವಲ್ಪ ಅಲ್ಲಿ ಪಾರ್ಕಿಂಗ್ ಮಾಡಿ ಬಂದಿರಿ, ಒಂದು ಸ್ವಲ್ಪ ಅಲ್ಲಿ ಹೆಚ್ಚು ಬಂದಿರಿ. ಎಲ್ಲರೂ ಈ ವಿಡಿಯೋ ನೋಡಿ ಮತ್ತು ರೀ ಎಲ್ಲರೂ ವಿಡಿಯೋ ಎಂಜಾಯ್ ಮಾಡಿರಿ.
थांब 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 थांब. ಇಲ್ಲ, ತರದು ಕಟ್ಟಿಗೆ ಇದೆ ನೋಡ್ರಿ. ಅದು ನಿಂದ್ರ. ಇಲ್ಲೇ ತಂದು ಹಚ್ಚಿಬಿಟ್ಟು ನೋಡ್ರಿ. ಇಲ್ಲಿ ಇಂಡಿ ಹುಲಿ ಐತಿ ನೋಡ್ರಿ. ಇಂಡಿ ಹುಲಿ ರೀ, ಮರಿ ಇಂಡಿ ಹುಲಿ ರೀ, ಎರಡು ಜೋಡಿ ಹುಲಿಗಳು ರೀ. ಇಲ್ಲಿ ನಿಂತು ಬಿಟ್ಟಾವ ನೋಡ್ರಿ. ಒಟ್ಟು ಎರಡು ಟ್ರ್ಯಾಕ್ಟರ್ಗಳ ತಿಂಡಿಲ್ಲ ರೆಡಿ ಆಗಿಬಿಟ್ಟಾವ ನೋಡ್ರಿ. ನೋಡ್ರಿ, ಇಂಡಿ ಹುಲಿ ಸಗಟ್ ಒಟ್ಟು ತಿಂಡಿಲ್ಲ ರೆಡಿ ಆಗೈತಿ ನೋಡ್ರಿ. ಒಟ್ಟು ಪೇಂಟಿಂಗ್ ಪೀಟಿಂಗ್ ನೈಟ್ ಸಗಟ್ ಎಷ್ಟು ಎದ್ದು ಕಾಣಿಸ್ಲಾದ ನೋಡ್ರಿ. ಮತ್ತೇನು ರೀ, ಇನ್ನು ಡೈರೆಕ್ಟ ಈಗ ಬೆಳಿಗ್ಗೆ ನೋಡೋಣ್ರಿ, ಸ್ಟಾರ್ಟ್ ಅದು ಆಗ್ತೈತೆ ರೀ. ಬೆಳಿಗ್ಗೆ ಸ್ಟಾರ್ಟ್ ಆಗೋಣ ಎಲ್ಲ ಲೈವ್ ಅಪ್ಡೇಟ್ ರೀ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ಬರ್ತಿರ್ತೈತೆ ರೀ. ಒಟ್ಟು ಎರಡು ನಮ್ಮ ಉತ್ತರ ಕರ್ನಾಟಕದ ಎರಡು ತಿಂಡಿ ಬ್ರ್ಯಾಂಡ್ ರೀ ಒಟ್ಟು ರೀ, ಜಾನ್ ಡಿಯರ್ ನೋಡ್ರಿ. ಇಂಡಿ ಹುಲಿ, ಮರಿ ಇಂಡಿ ಹುಲಿ ರೀ. ಇಲ್ಲಿ ಎರಡು ಟ್ರ್ಯಾಕ್ಟ್ರ ನಿಲ್ಲಿಸ್ಕೇಸಿನ್ ರೀ. ನಾವು ಒಂದು ಸ್ವಲ್ಪ ರೆಸ್ಟ್ ಮಾಡ್ಲಕ್ಕ ಮನ್ಕೊಳಕ್ಕೆ ಬಂದುಬಿಟ್ಟಿವಿ ರೀ. ಈ ಕಣದ ಏನೇನು ಆಗ್ತದೆ ರೀ, ಏನೇನು ಇಲ್ಲ ರೀ, ಬೆಳಿಗ್ಗೆ ಎದ್ದು ಕೇಸಿಂದ ರೀ ಎಲ್ಲ ವೀಡಿಯೋ ಮಾಡಿ ನಿಮಗೆಲ್ಲ ಅಪ್ಡೇಟ್ ಕೊಡ್ತೀನಿ ರೀ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ಈ ವಿಡಿಯೋ ಶೇರ್ ಮಾಡಿರಿ. ಮತ್ತೇನಿಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.